ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ ಅರುಣ್. ಡಿವೈನ್ ನೆರೇಟಿವ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾನು ನಿಮಗೆ ಹೇಳ ಹೊರಟಿರ್ತಕ್ಕಂಥ ಕತೆ ನಿಜವಾದ ಭಕ್ತಿಗೆ ಪಾಠ ಕಲಿಸುವ ಒಂದು ಅತ್ಯಂತ ಅದ್ಭುತ ಪ್ರಸಂಗ. ಇದು ನಮ್ಮೆಲ್ಲರ ಹೃದಯದಲ್ಲಿ ದೈವದ ಸ್ಥಿತಿಯನ್ನು ಅರಿಯಲು ಸಹಾಯ ಮಾಡುವ ಕಥೆಯಾಗಿದೆ. ಇಡೀ ಕೊನೆಯವರೆಗೂ ತಾವು ನೋಡಿ. ಈ ಕಥೆಯ ನಾಯಕರು ನಮ್ಮ ಮಹಾಯೋಗಿ ಪರಮಜ್ಞಾನಿ ಶಿವಸ್ವರೂಪಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳು. ಸಿದ್ದಾಪುರ ಅಂತ ಒಂದು ಚಿಕ್ಕ ಹಳ್ಳಿ. ಇಂಥ ಊರಿನಲ್ಲಿ ಜನರು ಸಾಮಾನ್ಯ ಜೀವನ ಮಾಡ್ತಾಯಿದ್ರು. ಬಡವರಿದ್ದರು, ಶ್ರೀಮಂತರು ಇದ್ದರು, ಸಾಕಷ್ಟು ಜನ ನೇಕಾರರು ಇದ್ದರು, ದುಡಿದು ಬಡಿದ ಹೊಟ್ಟೆ ತುಂಬಿಸ್ತಕ್ಕಂಥ ಜನ ಇದ್ದರು. ಒಂದು ದಿವಸ ಆ ಹಳ್ಳಿಗೆ ಒಬ್ಬ ಹಠಯೋಗಿ Jangama ಬಂದು ಈಶ್ವರ ದೇವಾಲಯದ ಎದುರಿನಲ್ಲಿ ನಿಂತ್ಕೊಂಡು ತಲೆ ಕೆಳಗೆ ಮಾಡಿ ಕಾಲ್ ಮೇಲ್ ಮಾಡಿ, ಅಂದರೆ ಶಿರಸಾಸನದ ರೀತಿಯಲ್ಲಿ ನಿಂತುಬಿಟ್ಟ. ಇದು ಹಠ ಅಂತ, ಹಠಯೋಗ ಅಂತ ಹೇಳ್ತಾ ಇದ್ದ. ಅವನಿಗೆ 1000 ಜಂಗಮರ ಅರ್ಚನೆ ಮಾಡಿಸಬೇಕಂತೆ, ಪೂಜೆ ಪ್ರಸಾದ ಎಲ್ಲವೂ ಜನರೇ ಮಾಡಬೇಕಂತೆ, ಇಲ್ಲದಿದ್ದರೆ ಆತ ಗಜಮು ಇಳಿಸುವುದಿಲ್ಲ ಅಂತ ಹಠ ಹಿಡ್ದ. ಮುಗ್ಧ ಜನ, ಊರು ಜನರು ಗಾಬರಿಯಾದರು. ಹಿರಿಯರೆಲ್ಲ ಕೂತ್ಕೊಂಡು, ಈ ಜಂಗಮನು ಹಸಿದು ಕುಳಿತಿದ್ರೆ ನಮ್ಮ ಊರಿಗೆ ಅಪಶಕನ ಬರ್ಬೋದು. ಆ ಮುಗ್ಧ ಜನರು 100 ಪ್ರಶ್ನೆ ಕೇಳ್ತಾ ಚರ್ಚೆ ಮಾಡ್ತಾ, ಅನ್ನ ಕೊಡುವುದಕ್ಕೆ ಹಣ ಇಲ್ಲ, ಸಾವಿರಾರು ಜಂಗಮರಿಗೆ ಊಟ ಮಾಡಿಸ್ಬೇಕಂದ್ರೆ ದುಡ್ಡಿಲ್ಲ, ಏನು ಮಾಡಬೇಕು ಅಂತ ಚಿಂತೆ ಮಾಡ್ತಾಯಿದ್ರು. ಆ ಸಮಯದಲ್ಲಿ ದೂರದಿಂದ ಒಂದು ಅಪರೂಪದ ಸಾಧು ಬರ್ತಾಯಿದ್ರು. ಆ ಸಾಧುವಿನ ತೇಜಸ್ಸು, ಓಹ್, ನೋಡಿದಷ್ಟು ನೋಡಬೇಕನ್ನಿಸ್ತಾ ಇತ್ತು. ಆತನನ್ನು ನೋಡಿದಂಥ ಶ್ರೀ ವಾರ್ತಪ್ಪ ಹುಣಸಿಕಟ್ಟಿಯವರಿಗೆ ಭಾವೋದ್ರೇಕವಾಯಿತು. ಅವರು ಮತ್ತಾರು ಅಲ್ಲ, ಅವರೇ ನಮ್ಮ ಶ್ರೀ ಸಿದ್ಧಾರೂಢ ಸ್ವಾಮಿಗಳು. ಆ ಕಡೆಯಿಂದ ಬರ್ತಾಯಿದ್ರು. ಸಿದ್ಧರು ಬಂದ್ಬಿಟ್ರು. ಬಂದಾಗ ಸಿದ್ಧರು ಎಲ್ಲ ಸಂಗತಿಯನ್ನು ಊರಿನವ್ರ ಕಡೆಯಿಂದ ಕೇಳ್ಕೊಂಡು ತಿಳ್ಕೊಂಡ್ರು. ಆಗ ಸಿದ್ಧರು ಊರಿನವ್ರಿಗೆ ಒಂದು ಮಾತು ಹೇಳ್ತಾರೆ, ನೋಡ್ರಪ್ಪ, ಈ ಹಠಯೋಗಿಗೆ ನೀವು ಹೇಳ್ರಿ, ನಾವೆಲ್ಲ ಅವನ ಆಸೆ ಪೂರೈಸ್ತೀವಿ ಅಂತ ಹೇಳ್ರಿ, ಆಗ ಈತ ಗಜಮಿಳಿಸ್ತಾನ ಅಂತ ಹೇಳ್ಬಿಟ್ರು. ಹಠಯೋಗಿ ಗಜಮಿಳಿಸ್ಬಿಟ್ಟ. ಅವನ ತಲೆ ಮೇಲೆ ಗರ್ವ ಹಿಂಗಂತ ಕೆಳಗೆ ಬಿದ್ದುಬಿಡ್ತು. ಸಿದ್ಧರು ನಿಧಾನವಾಗಿ ಅವನ ಹತ್ರ ಹೋದರು. ಸಿದ್ಧರನ್ನು ನೋಡಿದ ತಕ್ಷಣ ಸಿದ್ಧರ ಮುಖದ ಮೇಲಿನ ತೇಜಸ್ಸು, ಆಧ್ಯಾತ್ಮಿಕ ಕಳೆ ನೋಡಿದ ತಕ್ಷಣ ಆ ಹಠಯೋಗಿ ಜಂಗಮನಿಗೆ ಭಯ ಪ್ರಾರಂಭ ಆಯಿತು. ನಡುಗ್ತಾ ಇದ್ದ. ಸಿದ್ಧರನ್ನು ಆತ ನೋಡ್ದ. ಅವನ ಹಸಿವಿಗೆ ಬಿರುಗಾಳಿ ಬೀಸಿದಂತಾಯಿತು. ಮೊದಲೇ ಊಟವಿಲ್ಲದೆ ಶಿರ್ಸಾಸನದಲ್ಲಿ ಆತ ನಿಂತಿದ್ದ. ಊರಿನವರ ಜೊತೆಗೆ ಹಠ ಹಿಡಿದು 1000 ಜನರಿಗೆ ತಾವು ಜಂಗಮಾರ್ಚನೆ ಮಾಡಿಸಿ ಊಟವನ್ನು ಹಾಕಿಸಿ ಅಂತ ಹೇಳಿದ್ದ. ಆದರೆ ಮಹಾಯೋಗಿ ಮಹಾಸಿದ್ಧ ಪುರುಷ ಎದುರೇ ಬಂದಿತ್ತ, ತನ್ನ ಡಾಂಬಿಕತೆ ಬಯಲಾಯಿತು ಅಂತ ತಿಳ್ಕೊಂಡು ನಡುಗ್ತಾ ಇದ್ದ. ಸಿದ್ಧರು ಕೇಳಿದ್ರು, ಏನಪ್ಪ, ನಿನ್ನ ಜಂಗಮನು ಷಡೂರ್ಮಿಗಳಿಂದ ಕೂಡಿದ್ರೆ ಅವನು ಜೀವಿ, ಆದರೆ ಅವನು ಮಹಾದೇವನೇನು? ಅವನಿಗೆ ಅನ್ನ ಬೇಕೇನು? ಆ ಪ್ರಶ್ನೆಗೆ ಹಠಯೋಗಿ ಹತ್ರ ಉತ್ತರ ಬರಲಿಲ್ಲ. ಮತ್ತೆ ಸಿದ್ಧರು ಹೇಳಿದ್ರು, ಯಾಕಪ್ಪ ನೀ ಈ ಥರ ಡಾಂಬಿಕತೆನೆ ಮಾಡಬೇಡ, ಮುಗ್ಧ ಜನರಿಗೆ ಯಾಕೆ ಮೋಸ ಮಾಡ್ತಾ ಇದ್ದಿ? ಅವರೆಲ್ಲ ಬಡವರು, ಅವ್ರಿಗೆ ಅಷ್ಟು 1,000 ಜನರಿಗೆ ಊಟ ಮಾಡ್ಸೋಕ್ಕಾಗುತ್ತೇನು? ಅವರು ಹೊಟ್ಟೆ ತುಂಬಿಸ್ಕೊಳ್ಳೋದೇ ಅವ್ರಿಗೆ ಕಷ್ಟ, ಅವರೆಲ್ಲರೂ ನೇಕಾರರು, ಬಡವರು, ಅಂಥವ್ರೆದುರು ನೀನು ಜಂಗಮನಂತ ಹೇಳಿ ಊರೆದುರು ಬಂದು ಹಠ ಮಾಡಬೇಡಪ್ಪ ಅಂತ ಸಿದ್ಧರು ಹೇಳಿದರು. ಆತನಿಗೆ ಯಾವುದೇ ಉತ್ತರ ಬರಲೇ ಇಲ್ಲ. ಆತ ಮುಖ ಕೆಳಗೆ ಮಾಡಿ ತಪ್ಪಾಯ್ತ್ರಿ ಅಪ್ಪ ಅಂತ ಅನ್ನೋ ರೀತಿಯಲ್ಲಿ ನಿಂತುಬಿಟ್ಟ. ಹಸಿವು, ಅಪಮಾನ, ಭೀತಿ ಎಲ್ಲವೂ ಅವನನ್ನು ಕುಗ್ಗಿಸಿತು. ಶೇಷ ಆತ ಸಿದ್ಧ ಶ್ರೀಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನನಗೆ ಹಸಿವಾಗಿದೆ ಅಂತ ಜಂಗಮ ಕೇಳ್ಕೊಂಡ್ಬಿಟ್ಟ. ಕೂಡಲೇ ಸಿದ್ಧರು ಊರವ್ರಿಗೆ ಹೇಳಿ ಅವನಿಗೆ ಹಾಲು ಸಕ್ಕರೆ ಕೊಡಿರಪ್ಪ ಅಂತ ಅಂದ್ಬಿಟ್ರು. ಊರು ಜನ ಹಾಲು ಸಕ್ಕರೆ ಕೊಟ್ಟರು. ಆ ಜಂಗಮನಿಗೆ, ಹಠಯೋಗಿಗೆ ಊಟವನ್ನು ಕೊಟ್ಟುಬಿಟ್ರು. ಒಂದಿಷ್ಟು ದುಡ್ಡು ಕೂಡ ಕೊಟ್ಟು ಕಳಿಸ್ಬಿಟ್ರು. ಊರು ಜನರು ಸಮಾಧಾನದಿಂದ ನಿಟ್ಟುಸಿರುಬಿಟ್ರು. ಸಿದ್ಧರು ನಮ್ಮ ಗೌರವ ಉಳಿಸ್ಕೊಟ್ರಿ, ಇಲ್ಲ ಅಂದರೆ ನಾವೆಲ್ಲ ಬಡವರು, ಆ ಜಂಗಮನ ಹಠದಿಂದ ನಾವೆಲ್ಲರೂ ಕಷ್ಟದಲ್ಲಿ ಇರ್ತಾ ಇದ್ವಿ, 1000 ಜನರಿಗೆ ಊಟ ಮಾಡಿಸೋದು ನಮ್ಮ ಕಡೆಯಿಂದ ಆಗ್ತಾ ಇರಲಿಲ್ಲ ಅಂತ. ಇದೆಲ್ಲ ನಡೆದ ಮೇಲೆ ಸಿದ್ಧರು ಮುಂದೆ ಬೇರೆ ಕಡೆ ಪ್ರಯಾಣ ಮಾಡಿದ್ರು. ಯಾದವಾಡಕ್ಕೆ ಬಂದುಬಿಟ್ರು. ಆವಾಗ ಯಾದವಾಡದಲ್ಲಿ ಅವರು ಹಸುವಿನಿಂದ ಒಬ್ಬರು ಮನೆ ಬಂದು ನಿಂತುಬಿಟ್ರು. ಆ ಮನೆ ತಾಯಿ ಕರುಣೆಯಿಂದ ರೊಟ್ಟಿ ಮೇಲೆ ಸ್ವಲ್ಪ ಪುಂಡಿ ಪಲ್ಯ ಹಚ್ಕೊಂಡ್ರು. ಆಗ ಸಿದ್ಧರು ಹಾಸ್ಯವಾಗಿ ಹೇಳಿಬಿಟ್ರು, ತಾಯಿ ರೊಟ್ಟಿಗೆ ಪುಂಡಿ ಪಲ್ಯ ಸಂಪೂರ್ಣವೇ ಇಲ್ವಲ್ಲ ಅಂತ ಹೇಳಿದ್ರು. ಆಗ ಪುಂಡಿ ಪಲ್ಯ ಆಕೆ ರೊಟ್ಟಿ ತುಂಬ ಹಚ್ಕೊಂಡು ಆ ಸಿದ್ಧರಿಗೆ ಕೊಟ್ಬಿಟ್ರು. ಮತ್ತೆ ಸಿದ್ಧರು, ಏನವ್ವ ತಿನ್ನುವುದಕ್ಕೆ ಈ ರೊಟ್ಟಿನೇ ಇಲ್ವಲ್ಲ ಅಂತ ಹಾಸ್ಯಭರಿತವಾಗಿ ಮಾತಾಡ್ಬಿಟ್ರು. ಅವಳು ನಕ್ಬಿಟ್ರು, ಸಿದ್ಧರು ನಕ್ಕರು. ಆಮೇಲೆ ಸಿದ್ಧರು ರೊಟ್ಟಿ ಪುಂಡಿ ಪಲ್ಯ ತಿಂದು ಮುಂದೆ ಸಾಗ್ಬಿಟ್ರು. ಈ ಸಿದ್ಧಾರೂಢರ ಕಥೆಯಿಂದ ಹಠಯೋಗಿ ಗರ್ವ ಹೇಗೆ ನಾಶವಾಯಿತು ಅಂತ ನಾವು ತಿಳ್ಕೊಂಡ್ವಿ. ಸತ್ಯ ಮತ್ತು ಸರಳತೆಗೂ ಮುಂಚೆ ನಿಂತಾಗ ಡಾಂಬಿಕತೆ ತಲೆಬಾಗಲೇಬೇಕು. ಸಿದ್ಧರ ಇಂಥ ಪ್ರಸಂಗಗಳು ನಮಗೆ ಸಾಕಷ್ಟು ಪಾಠವನ್ನು ಕಲಿಸ್ತವೆ. ದೈವಕ್ಕೆ ನಿಭಾಯಿಸದ ಅಹಂಕಾರ ಬೇಕಾಗಿಲ್ಲ. ಅಹಂ ತೊರೆದು ಭಕ್ತಿ ಮಾಡುವುದು ದೇವರ ನಿಜವಾದ ಮಾರ್ಗ. ಈ ಸಿದ್ಧಾರೂಢರ ಚರಿತ್ರೆಯ ಈ ಕಥೆ ತಮಗೆ ಹೇಗನ್ನಿಸ್ತು ಅನ್ನುವುದು ತಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ರೀತಿ ಇನ್ನಷ್ಟು ಸಿದ್ಧಾರೂಢರ ದಿವ್ಯ ಕಥೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು. ಶ್ರೀ ಸಿದ್ಧಾರೂಢ ಸ್ವಾಮಿಗಳಿಗೆ ನಮೋ ನಮಃ.